ಮಾಡುವ. ಈಗ ಒಂದ್ ಸೆಕೆಂಡ್
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದೇ ನಿಮಿಷ. ಈಗ ನನಗೆ ಈ ಸದನದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ. ಇವತ್ತು ನಿನ್ನೆ ಯಾರೋ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಅದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನನಗನ್ಸುತ್ತೆ ಏನು ನಡೀತಾ ಇದೆ ಇಲ್ಲಿ?
ಆಯ್ತು, ಒಂದ್ ಸೆಕೆಂಡ್. ಈಗ ಪ್ರಶ್ನೋತ್ತರ ಮುಗೀಲಿ.
ಅಲ್ಲಲ್ಲ, ಪ್ರಶ್ನೋತ್ತರ ಮುಗೀತು,
ಅಲ್ಲ, ಈಗ ಮಂತ್ರಿ ಬಂದಿದ್ದಾರೆ, ರೆವಿನ್ಯೂ ಮಿನಿಸ್ಟರ್ ಅವರು, ಅದು ಮುಗಿಸ್ಬಿಡುವ.
ಮುಗಿ ಅವ್ರು ಓದ್ಬಿಟ್ರಲ್ಲ ಇದ್ರದ್ದು.
ಇಲ್ಲ ಇಲ್ಲ,
ಅಲ್ಲ, ಸದನದಲ್ಲಿ
ಲಿಖಿತ ಉತ್ತರ ಮಂಡನೆ ಮಾಡಿದ್ದಾರೆ, ಪ್ರಶ್ನೋತ್ತರ
ಅದಾದ್ಮೇಲೆ ಮಾಡಂಗಿಲ್ಲ ನೀವು
ಅಲ್ಲ, ಚರ್ಚೆ ನಡೀತಾ ಇದೆ ಅಷ್ಟೇ.
ಮುಗುದಿಲ್ಲ ಮುಗುದಿಲ್ಲ
ಸರ್. ಯಾವತ್ತಾದ್ರೂ ಹಿಂಗಾಗಿದೆಯಾ?
ಮೆಂಬರ್ಸ್ ಇದ್ದಾರೆ ಅಲ್ಲ,
ಯಾವತ್ತೂ ಹಿಂಗಾಗಿಲ್ಲ. ಲಿಖಿತ ಮೂಲಕ ಹೇಳಿದ್ಮೇಲೆ ಪಾಟೀಲ್ರೆ ನೀವೇ ನೀವೇ ಹೇಳಿ, ಹೊಸ ಸಂಪ್ರದಾಯ ಹುಟ್ಟಾಕಕ್ಕೆ ಹೋಗ್ಬೇಡಿ ದಯವಿಟ್ಟು.
ಲಿಖಿತವಾಗಿ ಮಂಡನೆ ಮಾಡಿದ್ದಾರೆ. ಅಲ್ಲ, ಸದಸ್ಯರ ಸದಸ್ಯರ ಹಿತದಲ್ಲಿ ನಂದು ಒಬ್ಬಂದಲ್ಲ, ಸದಸ್ಯರಿಗೆ ಎಂಟು ಸ್ಟಾರ್ ಕ್ವೆಶ್ಚನ್ ಇದೆ, ಅವರು ಮೆಂಬರ್ಸು ನೋಡ್ಬೇಕಲ್ಲ.
ಹೊಸ ಸಂಪ್ರದಾಯ ಬೇಡ. ಏ ಸುರೇಶ್ ಕುಮಾರ್ ಅವರು ಅಲ್ಲ, ಕೃಷ್ಣ ಅವರೇ, ಎಂದಾನ ಹಿಂಗಾಗಿದ್ರೆ ಹೇಳ್ಬಿಡಿ, ಇಂಥದ್ದು ದಿನ ಹಿಂಗಾಗಿತ್ತು ನಾವು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಇಲ್ಲ, ಕ್ವಶನ್ ಅವರ್ ಮುಕ್ತಾಯ ಆಗಿದೆ ಅಧ್ಯಕ್ಷರೇ, ಕ್ವಶನ್ ಪ್ರಶ್ನೋತ್ತರ
ಒಂದ್ಸರಿ ಹೇಳಿದ್ಮೇಲೆ ಕ್ವಶನ್ ಅವ್ರು ಮುಗಿದಿದೆ ಅಂತ ಹೇಳಿದ್ಮೇಲೆ ಲಿಖಿತ ಆದ್ಮೇಲೆ ಇದು ಬರೋ ಅಂಥದ್ದು.
ಅಧ್ಯಕ್ಷರೇ, ದಯವಿಟ್ಟು ಅವಕಾಶ ಮಾಡಿಕೊಡ್ಲಿ ಅಧ್ಯಕ್ಷ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್, ನಾನು ಏನು ಹೇಳ್ತಾ ಇದ್ದೇನೆ ಕೇಳಿಸ್ಕೊಂಡು ಹೇಳಿ.
ಸಭಾಧ್ಯಕ್ಷರು ಏನ್ ಹೇಳಿದ್ರು ಸಭಾಧ್ಯಕ್ಷರು ಹೇಳಿದ್ರು ಶೂನ್ಯ ವೇಳೆಯ ಪ್ರಶ್ನೆಗಳು ಅಂತ ರೈಸ್ ಮಾಡಿದ್ರು.
ಇಲ್ಲ ಸರ್,
ಆಮೇಲೆ ಲಿಖಿತ ಪ್ರಶ್ನೆಗಳು ಜ್ಞಾಪಕ ಬಂದು ಎಚ್ ಕೆ ಪಾಟೀಲ್ ಅವರು ನಿಂತ್ಕೊಂಡು ಉತ್ತರ ಕೊಟ್ಟರು. ಶೂನ್ಯ ವೇಳೆ ಬರೋದು ಯಾವಾಗ? ಕ್ವಶನ್ ಅವರ್ ಮುಗಿದ್ಮೇಲೆ.
ಲಿಖಿತ ಪ್ರಶ್ನೆಗಳನ್ನ ಮಂಡನೆ ಮಾಡಿ ಅಂತ ಹೇಳಿದ್ದಾರೆ.
ನೋ ನೋ ನೋ, ಅದಕ್ಕಿಂತ ಮುಂಚೆ ಶೂನ್ಯ ವೇಳೆ ಪ್ರಸ್ತಾಪ ಆಗಿದ್ದು.
ನಾನು ಬರೋವಾಗ ಬರೋವಾಗ ಕೇಳಿಸ್ಕೊಂಡಿದ್ದು ಲಿಖಿತ
ಈಗ
ಆಯ್ತು ಸರ್, ಇವಾಗ ನೀವು
ನಾಳೆಗೆ ಹಾಕೊಳ್ಳಿ,
ಪ್ರಶ್ನೆಗಳನ್ನ.
ಬಂದಿದ್ದೀರಾ.
ನಾಳೆಗೆ ಸರ್, ನಾಳೆಗೆ.
ಒಂದ್ ನಿಮಿಷ ಕೇಳಿಸ್ಕೊ ಸರ್, ಹೇಳೋದಾದ್ರೂ ಕೇಳಿಸ್ಕೊಳ್ಳಿ ಸರ್. ನನಗೇನಿಲ್ಲ, ಇದು ಸದಸ್ಯರಿಗೋಸ್ಕರ ಅವರ ಹಕ್ಕುಗಳಿಗೆ ಗೌರವಿಸೋದಕ್ಕೋಸ್ಕರ ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ.
ಹಂಗಿದೆಯಮ್ಮ ರೂಲ್ಸ್ ಏನಾನ?
ನೀವು ಬೇಡವೇ ಬೇಡ ಅಂತ ಹೇಳಿದ್ರೆ ಏನಿಲ್ಲ, ಇದರಲ್ಲಿ ನಂದೇನಿಲ್ಲ.
ಅಧ್ಯಕ್ಷರೇ.
ಯಾಕಂದ್ರೆ ಪ್ರಶ್ನೆ ಕೇಳಿರೋರು ಶಾಸಕರು, ಅವ್ರಿಗೆ ಉತ್ತರ ಕೊಡೋದು ನಮ್ಮ ಕರ್ತವ್ಯ. ಅದಕ್ಕೆ ಅವಕಾಶ ಕೇಳ್ ಅವಕಾಶ ಕೇಳ್ತಾ ಇದ್ದೇನೆ.
ಏ ನಿಲ್ಲ, ಕೂತ್ಕೊಳ್ಳಿ ನೀವು.
ನಾನೇನು ಅವರ ತೀರ್ಮಾನಕ್ಕೆ ನಂದು ಇದಿಲ್ಲ, ತಕರಾರಿಲ್ಲ. ಸದಸ್ಯರು ಪ್ರಶ್ನೆ ಕೇಳೋರಿದ್ದಾರೆ, ಸರ್ಕಾರ ಉತ್ತರ ಕೊಡೋ ಜವಾಬ್ದಾರಿ ಇದೆ, ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಆಯ್ತು, ಕೂತ್ಕೊಳ್ಳಿ.
ಅಧ್ಯ ಅಧ್ಯಕ್ಷರೇ, ಸನ್ಮಾನ್ಯ ಕಂದಾಯ ಸಚಿವರು ಉತ್ತರ ಹೇಳಬೇಕನ್ನೋದಕ್ಕೆ ವಿರೋಧ ಪಕ್ಷದ ನಾಯಕರು ಸ್ವಲ್ಪ ಮಟ್ಟಿನ ತಕರಾರು ಮಾಡಿದರು.
ಈಗ ಒಂದ್ ಸೆಕೆಂಡ್.
ನಾನು ವಿರೋಧ ಪಕ್ಷದ ನಾಯಕರು ಹೇಳಿದ್ರೊಳಗೇನು ಅರ್ಥನೇ ಇಲ್ಲ ಅಂತ ನಾನು ಹೇಳಲ್ಲ, ಆ ಅರ್ಥ ಇದೆ. ಆದರೆ ಈ ಸಂದರ್ಭದಲ್ಲಿ ಮಾನ್ಯ ಕಂದಾಯ ಸಚಿವರ ಗ್ರೂಪು ನೆಕ್ಸ್ಟ್ ಗ್ರೂಪ್ ಇವತ್ತಿಂದ ಏನು ಎ ಗ್ರೂಪ್ ಇದೆ, ಇದು ಮತ್ತೆ ಬರಲಿಕ್ಕೇ ಇಲ್ಲ ಸೋಮವಾರ, ಮುಂದಿನ ಸೋಮವಾರ.
ಹೌದು ಅಂತ
ಆ ಹಿನ್ನೆಲೆಯೊಳಗೆ ವಿಶೇಷ ಸಂದರ್ಭ ಅಂತ ತಿಳ್ಕೊಂಡು ತಾವು ಏನು ಭಾವಿಸ್ಕೊಂಡಿದ್ದೀರಿ, ಕಂದಾಯ ಸಚಿವರು ಉತ್ತರ ಕೊಟ್ಟರೆ ಇಷ್ಟು ಜನ ಶಾಸಕರಿಗೆ, ಎಂಟು ಜನ ಶಾಸಕರಿಗೆ ಅನುಕೂಲ ಆಗ್ತದೆ, ಅದನ್ನು ದಯಮಾಡಿ ಪರಿಗಣಿಸಬೇಕು ಅಂತ ಕೇಳ್ತೀನಿ.
ಈಗ ಅಲ್ಲ, ಈಗ ಕ್ವಶನ್ ಅವ್ರು ಕೂಡ ಒಂದು ಇಂಪಾರ್ಟೆಂಟ್. ಬೇರೆ ಕಾರ್ಯಕ್ರಮ ಸಚಿವ ಟೈಮ್ ಬರ್ಲಿಕ್ಕೆ ಆಗಲಿಲ್ಲ. ಅಲ್ಲ ಅಲ್ಲ, ನಮ್ಗೆ ಅರ್ಥ, ನೀವೆಲ್ಲೊಂದು ವಿಚಾರ ಅರ್ಥ ಆಯಿತು. ಒಂದು ಏನಂತ ಹೇಳಿದ್ರೆ ಆ ಸಬ್ಮಿಷನ್ಗೆ ಒಂದು ಆ ಲಿಖಿತ ಮೂಲಕವಾಗಿ ಅದು ಚರ್ಚೆ ಆಗ್ತಾ ಇತ್ತು. ಎರಡನೇದು, ಈಗ ನಾಳೆ ನಾಡಿದ್ದು ಕೊಡು ಅಂತ ಹೇಳಿದರೆ ಆ ಒಂದು ಗ್ರೂಪ್ ಅವತ್ತು ಮತ್ತೆ ನೆಕ್ಸ್ಟ್ ವೀಕಲ್ಲಿ ಬರುವುದಿಲ್ಲ. ಆದಾಗ ನಿಮ್ಮೆಲ್ಲ ಸಹಮತಿಯೊಂದಿಗೆ ಒಂದು ಅವಕಾಶ ಕೊಡುವ. ಈಗ
ಸರ್, ನಿಯಮಗಳನ್ನ
ನೀವ್ ನೀ
మన ಕಂದಾಯ
ಇಟ್ಕೊಂಡು
ಸರ್,
ಸಚಿವರು
ಸ- ಮಾನ್ಯ ಸಭಾಧ್ಯಕ್ಷರೇ, ನೀವು ಕೊಡಿ, ಅದು ನಿಮಗ ಪ್ರಿರೋಗೇಟಿವ್
ನೀವು ಆಡಳಿತ ಪಕ್ಷದ ಪರವಾಗಿಯೇ ಮಾತಾಡ್ಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಈಗ ನೋಡಿ, ಪ್ರ-
ಪವರ್. ಆದ್ರೆ
ಸರಿ, ತೊಂದ್ರೆ ಇಲ್ಲ.
ಪ್ರಶ್ನೆ ಪ್ರತಿಪಕ್ಷದವ್ರದ್ದು
ನಿಯಮ ಎಲ್ಲರಿಗೂ ಒಂದೇ ಇರ್ಬೇಕಲ್ಲ.
ಒಂದೇ ಒಂದೇ
ನೀವು ನಮ್ಗೆ ಅವಕಾಶ, ನಾನು
ಕೂಡ ಆಡಳಿತ ಪಕ್ಷದವ್ರದ್ದು ಕೂಡ ಇದೆ.
ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಜೀರೋ ಅವರ್ ಕೇಳಿದ್ರು ನೀವು ನಮ್ಗೆ ಕೊಡೋದಿಲ್ಲ ಅಂತ ಹೇಳ್ತೀರಾ.
ಹತ್ತು ಗಂಟೆಗೆ ಹತ್ತು ಗಂಟೆಗೆ ಬಂದು ಕೂತಿದೀವಿ, ಹನ್ನೆರಡು ಗಂಟೆ ತನಕ ಕ್ವಶನ್ ಅವರು ಕಂದಾಯ ಇಲಾಖೆ ಭಾರಿ ಇಂಪಾರ್ಟೆಂಟ್ ಕ್ವಶನ್ ಇತ್ತು, ನಾವು ಕಾಯ್ತಾ ಇದೀವಿ.
ನಿಯಮ ಬೇರೆಯವ್ರಿಗೊಂದು, ಮಂತ್ರಿಗಳಿಗೊಂದು, ನಮಗೊಂದ ನಿಯಮ ಹೇಳಿ, ನೀವೇ ಹೇಳಿ. ನಿಯಮಗಳನ್ನ ನೀವೇ ಮುರಿತೀರಾ, ನೀವೇ ತಿಪ್ಪೆ ಸಾರಿಸ್ತೀರಾ.
ನೀವು ಬಿಲ್ಲನ್ನ ಮಧ್ಯಾಹ್ನ ನಂತರ ತಗೊಳ್ಳಿ, ಉಳಿದಿದ್ದ ಪ್ರೊಸೀಡಿಂಗ್ಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಅಧ್ಯಕ್ಷರೇ, ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ರು, ಕಾರ್ಯಕ್ರಮ ಮುಗಿಸಿ ಬರೋದ್ರಿಂದ ಅದರ್ವೈಸ್ ಸಾಮಾನ್ಯವಾಗಿ ನಾವು ಇದಾಗೋದಿಲ್ಲ. ಇದು ಏನಂದ್ರೆ ನಾಳೆಗೆ ಹಾಕಿದ್ರೆ ಸದಸ್ಯರಿಗೆಲ್ಲೋ ನಾಳೆ ಅವ್ರ ಅನುಕೂಲ ಇರುತ್ತೋ ಇಲ್ವೋ, ಅವ್ರು ಇವತ್ತಿಗೆ ಮೊದಲೇ ಯೋಜನೆ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಹೆಚ್ಚಿನ ಪ್ರಶ್ನೆಗಳು ವಿರೋಧ ಪಕ್ಷದವ್ರದ್ದು ಇದಾವೆ. ಹಾಗಾಗಿ ಅಷ್ಟೇ, ನಮ್ದೇನಿದೆ ಈಗ ಎಲ್ಲ ಮಂತ್ರಿಗಳಿಗೂ ಉತ್ತರ ಕೊಡೋದು ತಪ್ಪು ಅಂದ್ರೆ ಸಾಕು ಅನ್ನೋ ಥರ, ಆ ಥರ ನಾವು ಹೋಗ್ಲಿಕ್ಕೆ ತಯಾರಿಲ್ಲ. ನಾವು ಉತ್ತರ ಕೊಡಬೇಕು ಅಂತ ಅವ್ರಿಗೆ.
ನಿಮ್ ಬಗ್ಗೆ ಎಲ್ಲಾರು ತಕರಾರು ಮಾಡಿದೀವ ಸರ್ ನಾವು ಯಾವತ್ತಾದ್ರು? ನಿಮ್ ಬಗ್ಗೆ ಯಾವತ್ತಾರು ತಕರಾರು ಮಾಡಿದೀವ?
ಈಗ ಮತ್ತೆ ನನ್ನ ಬಗ್ಗೆ ತಕರಾರು, ಈಗ ನಿಮಗೆ ನನ್ನ ಬಗ್ಗೆ ತಕರಾರ,
ಆ? ಏ,
ಅವ್ರ ಬಗ್ಗೆ ತಕರಾರಿಲ್ಲ, ನಿಮ್ ಬಗ್ಗೆ ತಕರಾರಿದೆ.
ಅವರ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡುವ ಈಗ.